Hi friends, welcome back to our YouTube channel defend defence darling Kannada YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ದಿನ ಟಾಕ್ ಟಾಪಿಕ್ ಏನಪ್ಪ ಅಂದರೆ ರೈಲ್ವೆ ಗ್ರೂಪ್ ಡಿ ಎರಡು ಸಾವಿರದ ಇಪ್ಪತ್ತೈದು. ಇದರಲ್ಲಿ ಡೇಂಜರ್ ಝೋನ್ ಯಾವುದು, ಸೇಫ್ ಝೋನ್ ಯಾವುದು, ಹೆಚ್ಚು ಅಪ್ಲಿಕೇಶನ್ಸ್ ಯಾವ ಝೋನ್ಗೆ ಬಂದಿದೆ ಅಂತ ನೋಡೋಣ. ವೇಕೆನ್ಸಿ ಬಂದುಬಿಟ್ಟು R R B group D ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಆರ್ ಆರ್ ಸಿ ಝೋನ್ ಸೇರಿ ಎಸ್ ಡಬ್ಲ್ಯೂ ಆರ್ ಹುಬ್ಳಿಗೆ ಬಂದುಬಿಟ್ಟು ಅನ್ರಿಸರ್ವ್ಗೆ ಇನ್ನೂರ ಏಳು, ಎಸ್ ಸಿಗೆ ಎಪ್ಪತ್ತೈದು, ಎಸ್ ಟಿಗೆ ಮೂವತ್ತೇಳು, ಒ ಬಿ ಸಿಗೆ ನೂರ ಮೂವತ್ತ್ಮೂರು, ಇ ಡಬ್ಲ್ಯೂ ಎಸ್ಗೆ ಐವತ್ತು. Total R R B S W R Hubli ಝೋನ್ಗೆ ಐನೂರ ಮೂರು ವೇಕೆನ್ಸಿ ಇದ್ದಾವೆ ಆಲ್ ಓವರ್ ಕರ್ನಾಟಕ. ಇದು ಬೆಂಗಳೂರು ಝೋನ್, ಕರ್ನಾಟಕದಲ್ಲೇ ಐನೂರ ಮೂರು ವೇಕೆನ್ಸಿ ಇದ್ದಾವೆ. ಅದೇ ಥರ ಇ ಸಿ ಆರ್ ಭುವನೇಶ್ವರ್ ಬಂದು ಟೋಟಲ್ ವೇಕೆನ್ಸಿ ಒಂಬೈನೂರ ಅರವತ್ತ್ನಾಲ್ಕು ಇರುತ್ತೆ. ಸಿಕಿಂದ್ರಾಬಾದ್ ನಮ್ಮದ ಪಕ್ಕದ ಝೋನ್, ಆಂಧ್ರ ಪ್ರದೇಶದ ಝೋನ್ ಆಗಿರುವ ಸಿಕಿಂದ್ರಾಬಾದ್ ಝೋನ್ಗೆ ಸಾವಿರದ ಆರುನೂರ ನಲವತ್ತೆರಡು. ಮತ್ತು ಎಸ್ ಆರ್ ಚೆನ್ನೈ, ತಮಿಳುನಾಡಿನ ಚೆನ್ನೈ ಝೋನ್ ಬಂದುಬಿಟ್ಟು ಟೋಟಲ್ ವೇಕೆನ್ಸಿ ಎರಡು ಸಾವಿರದ ಆರುನೂರ ತೊಂಬತ್ನಾಲ್ಕು. C R central railway Mumbai ಬಂದುಬಿಟ್ಟು ಮೂರು ಸಾವಿರದ ಎರಡು ನೂರ ನಲವತ್ತ್ನಾಲ್ಕು. W R Mumbai western railway ಮುಂಬೈಗೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ಇದೆ. ಸ್ನೇಹಿತರೆ, ಟೋಟಲ್ ವೇಕೆನ್ಸಿ ಬಂದುಬಿಟ್ಟು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟಿದೆ. ಇದರಲ್ಲಿ ಇ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಬೇರೆ ಇರುತ್ತೆ, ಸಿ ಸಿ ಎ ಎಗೆ ಬೇರೆ ಇರುತ್ತೆ. ಸಿ ಸಿ ಎ ಅಂದರೆ ನಾವು ರೈಲ್ವೆ ಅಪ್ರೆಂಟಿಸ್ಶಿಪ್ ಮಾಡಿರ್ತಕ್ಕಂಥವ್ರಿಗೆ ಸಿ ಸಿ ಎ ಎ ಅಂತಾರೆ. I T I ಮೇಲೆ ರೈಲ್ವೆ ಅಪ್ರೆಂಟಿಸ್ಶಿಪ್ ಮಾಡಿರ್ತಾರೆ ಅಂದರೆ. ಇ ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ ಮಾಜಿ ಅಭ್ಯರ್ಥಿಗಳಿಗೆ, ಅದರಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿರ್ತಾ, ಟ್ರಾನ್ಸ್ಫರ್ ಆಗಿರಿ, ಅವರು ಹಲವಾರು ಕಾರಣಗಳಿಂದ ಬಿಟ್ಟಿರ್ತಕ್ಕಂಥ ಇ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಆರು ಸಾವಿರದ ನಾನ್ನೂರ ಎಂಬತ್ತೈದು ಇರುತ್ತೆ. ಸ್ನೇಹಿತರೆ, ನಮ್ಮ ಎಸ್ ಡಬ್ಲ್ಯೂ ಆರ್ ಹುಬ್ಳಿಗೆ ಆಲ್ ಓವರ್ ಇಂಡ್ಯಾದಲ್ಲೇ ಕಡಿಮೆ ವೇಕೆನ್ಸಿ ಬಂದಿದೆ. ಬರೀ ಐದುನೂರ ಮೂರು ವೇಕೆನ್ಸಿ ಇದ್ದಾವೆ. ಭಾಳ ಕಡಿಮೆ ವೇಕೆನ್ಸಿ ಅಂದರೆ ನಮ್ಮ ಹುಬ್ಳಿಗೆ ಇರುತ್ತೆ ಆಲ್ ಓವರ್ ಇಂಡ್ಯಾದಲ್ಲಿ. ಅತಿ ಹೆಚ್ಚು ವೇಕೆನ್ಸಿ ಅಂದರೆ ನ್ಯೂ ಡೆಲ್ಲಿ. ನ್ಯೂ ಡೆಲ್ಲಿಗೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಎಂಬತ್ತೈದು ಸಮಥಿಂಗ್ ಇದ್ದಾವೆ ನ್ಯೂ ಡೆಲ್ಲಿಗೆ. ಅದು ಬಿಟ್ಟರೆ ಡಬ್ಲ್ಯೂ ಆರ್ ಮುಂಬೈಗೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ವೇಕೆನ್ಸಿ ಇದ್ದಾವೆ ಮುಂಬೈಗೆ. ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತೈದರ R R B group D ಇದು ವೇಕೆನ್ಸಿ ಲಿಸ್ಟ್ ಆಗಿರುತ್ತೆ. ನಾವು ನೆಕ್ಸ್ಟು ನೋಡೋದಾದರೆ ನಮ್ಮ ಯಾವ್ಯಾವ ಝೋನ್ಗೆ ಎಷ್ಟೆಷ್ಟು ಅಪ್ಲಿಕೇಶನ್ ಬಂದಿದೆ ಅಂತ ನೋಡೋಣ. ಸ್ನೇಹಿತರೆ, ಯಾರ್ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಥರ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಯಾವ್ಯಾವ ಝೋನಿಗೆ ಎಷ್ಟೆಷ್ಟು ವೇಕೆನ್ಸಿ ಇದ್ದಾವೆ, ಎಷ್ಟೆಷ್ಟು ಅಪ್ಲಿಕೇಶನ್ ಫುಲ್ ಆಗಿದ್ದಾವೆ ಮತ್ತು ಒಂದೊಂದು ಸೀಟಿಗೆ ಎಷ್ಟು ಕಾಂಪಿಟೇಷನ್ ಇದೆ ಅಂತ ನೋಡೋಣ. ಸ್ನೇಹಿತರೆ, ಜೈಪುರ್ಗೆ ಟೋಟಲ್ ಪೋಸ್ಟ್ ಬಂದುಬಿಟ್ಟು ನಾ ಸಾವಿರದ ನಾಲ್ಕುನೂರ ಮೂವತ್ತ್ಮೂರು ಇದ್ದಾವೆ. ಇದಕ್ಕೆ ಟೋಟಲ್ ಫಾರ್ಮ್ ಫಿಲ್ಲಪ್ ಬಂದುಬಿಟ್ಟು ಆರು ಲಕ್ಷ ಅರವತ್ತೆಂಟು ಸಾವಿರದ ನಾನು ನಾಲ್ಕು ನೂರ ಐವತ್ತೇಳು ಫಿಲ್ ಆಗಿದ್ದಾವೆ. ಒಂದು ಸೀಟಿಗೆ ನಾಲ್ಕು ನೂರ ಅರವತ್ತಾರು ಜನ ಕಾಂಪಿಟೇಷನ್ ಇದೆ. ಒಂದು ಪೋಸ್ಟಿಗೆ ನಾಲ್ಕು ನೂರು ಅರವತ್ತಾರು ಜನ ಅರ್ಜಿ ಹಾಕಿದ್ದಾರೆ. ಇದೇ ಥರ ಪ್ರಯಾಗ್ರಾಜ್ ಪ್ರಯಾಗ್ರಾಜ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತು ಪೋಸ್ಟ್ ಇದ್ದಾವೆ. ಏಳು ಲಕ್ಷ ಹನ್ನೊಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ಫಾರ್ಮ್ ಫಿಲ್ ಮಾಡಿದ್ದಾರೆ. ಇದಕ್ಕೆ ಮೂರುನೂರ ಐವತ್ತೆರಡು ಒಂದು ಪೋಸ್ಟಿಗೆ ಕಾಂಪಿಟೇಷನ್ ಇದೆ. ಹುಬ್ಳಿ, ನಮ್ಮ ಬೆಂಗಳೂರು ಕರ್ನಾಟಕ ಹುಬ್ಳಿ ಬಂದುಬಿಟ್ಟು ಐದುನೂರ ಮೂರು ಪೋಸ್ಟು, ಮೂರು ಲಕ್ಷ ಹದಿನೆಂಟು ಸಾವಿರದ ಏಳ್ನೂರ ಎಂಬತ್ತಾರು ಫಾರ್ಮ್ ಫಿಲ್ ಮಾಡಿದ್ದಾರೆ. ಇದಕ್ಕೆ ಆರುನೂರ ಮೂವತ್ತ್ಮೂರು ವೇಕೆನ್ಸಿ, ಆರುನೂರ ಒಂದು ವೇಕೆನ್ಸಿಗೆ ಆರುನೂರ ಮೂವತ್ತ್ಮೂರು ಜನ ಫೈಟ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಎಷ್ಟೊಂದು ಕಾಂಪಿಟೇಷನ್ನು ಜಾಸ್ತಿ ಇದೆ ಅಂದರೆ ಒಂದು ಒಂದು ಪೋಸ್ಟಿಗೆ ಆರುನೂರ ಮೂವತ್ತ್ಮೂರು ಜನ ಹತ್ರ ನಾವು ಫೈಟ್ ಮಾಡ್ಬೇಕು ಸ್ನೇಹಿತರೆ. ಹುಬ್ಳಿದಾಯಿತು. ಈಗ ಜಬಲ್ಪುರ್ ಬಂದುಬಿಟ್ಟು ಸಾವಿರದ ಆರುನೂರ ಹದಿನಾಲ್ಕು ಇದ್ದಾವೆ. ಅಲ್ಲಿ ಬಂದುಬಿಟ್ಟು ಆರುನೂರ ನಾಲ್ಕುನೂರ ಅರವತ್ತೆರಡು ಕಾಂಪಿಟೇಷನ್ ಇದೆ ಒಂದು ಪೋಸ್ಟಿಗೆ. ಭುವನೇಶ್ವರ್ಗೆ ನಾಲ್ಕುನೂರ ಎಪ್ಪತ್ತೆಂಟು, ಬಿಸ್ಲಾಪುರ್ಗೆ ನಾನ್ನೂರ ಅರವತ್ತ್ನಾಲ್ಕು, ನ್ಯೂ ಡೆಲ್ಲಿಗೆ ನೂರ ತೊಂಬತ್ತೆರಡು, ಒಂದು ಪೋಸ್ಟಿಗೆ ನೂರ ತೊಂಬತ್ತೆರಡು ನ್ಯೂ ಡೆಲ್ಲಿಗಿದೆ. ಚೆನ್ನೈಗೆ ಎರಡು ನೂರ ಅರವತ್ತ್ನಾಲ್ಕು, ಗೋರಖ್ಪುರ್ಗೆ ನಾಲ್ಕುನೂರ ಐವತ್ತು, ಗುವಾಹಟಿ ಅಸ್ಸಾಂ ಇದಕ್ಕೆ ಮುನ್ನೂರ ನಲವತ್ತ್ನಾಲ್ಕು ಪೈಪೋಟಿ ಇದೆ. ಕೋಲ್ಕತ್ತಾ ಇ ಆರ್ಗೆ ನಾಲ್ಕುನೂರ ಹದಿನಾಲ್ಕು, ಕೋಲ್ಕತ್ತಾ ಎಸ್ ಸಿ ಆರ್ಗೆ ನಾಲ್ಕುನೂರು ಮತ್ತು ಮುಂಬೈಗೆ ಡಬ್ಲ್ಯೂ ಆರ್, ಮುಂಬೈ ವೆಸ್ಟರ್ನ್ ರೈಲ್ವೆಗೆ ಡಬ್ಲ್ಯೂ ಆರ್ ನೂರ ನಲವತ್ತ್ಮೂರು ಫೈಟ್ ಇದೆ ಒಂದು ಪೋಸ್ಟಿಗೆ. ಮುಂಬೈ ಸಿ ಆರ್ಗೆ ಮೂರುನೂರ ನಲವತ್ತ್ಮೂರು, ಹಜೀಪುರ್ ನಾಲ್ಕುನೂರ ಅರವತ್ತೇಳು, ಸಿಕಿಂದ್ರಾಬಾದ್ ನಾಲ್ಕುನೂರ ನಲವತ್ತೆಂಟು. ಇದು ಪರ್ ಸೀಟ್ ಕಾಂಪಿಟೇಷನ್ ಇರುತ್ತೆ ಸ್ನೇಹಿತರೆ. ಇದೇ ಥರ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಇದೆ defence darling Kannada ಅಂತ, ಯೂಟ್ಯೂಬ್ defence darling Kannada. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಎಲ್ಲ ಥರದ ಅಪ್ಡೇಟ್, ಜಾಬ್ ನ್ಯೂಸ್, ಎಲ್ಲ ಥರದ ಕಟ್ ಆಫು, ಎಕ್ಸ್ಪೆಕ್ಟೇಷನ್ ಇವೆಲ್ಲಕ್ಕೂ ಸೇರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಜೈ ಹಿಂದ್ ಸ್ನೇಹಿತರೆ.